ಇವತ್ತಿನ ನಮ್ಮ ಸಂಜೆದ ಕೆಲಸ ಆಗ್ತಾ ಉಂಟು ನೋಡಿ, ಎಲ್ಲ ತಯಾರಿ ಆಗ್ತಾ ಉಂಟು. ನಮ್ಮ ಗಿಡದಲ್ಲಿ ಮೂರು ಪಪ್ಪಾಯ ಆಗಿದೆ, ಇನ್ನು ಹಣ್ಣಾಗಲಿಕ್ಕೆ ಸ್ವಲ್ಪ ಇರುವುದು. ನೋಡಿ, ಇದು ನಮ್ಮ ಹೂವಿನ ಗಿಡ ಎಲ್ಲ ನೋಡಿ, ನೀರಿನ ಸಮಸ್ಯೆಯಿಂದಾಗಿ ಗಿಡದಲ್ಲಿ ಹೂವಾಗೋದು ಸಹ ಕಡಿಮೆನೇ ಆಗಿದೆ. ನೋಡಿ, ಈಗ ನೀರೆಲ್ಲ ಕಡಿಮೆ ಆಗ್ತಾನೆ ಬರ್ತಾ ಉಂಟು, ಹಾಗೆ ನೀರೆಲ್ಲ ಗಿಡಗಳಿಗೆ ಹಾಕುವುದಿಲ್ಲ. ಹಾಗೆ ನೋಡಿ, ನಮ್ಮ ಗಿಡದಲ್ಲಿ ಒಂದು ಬದನೆ ಆಗಿದೆ, ಸಣ್ಣದು, ಇನ್ನು ದೊಡ್ಡದಾಗಬೇಕಷ್ಟೇ. ಇದಕ್ಕೆ ಸಹ ನೀರಿನ ಸಮಸ್ಯೆ, ನೀರಿಲ್ಲದೆ ಬದನೆ ಗಿಡದಲ್ಲಿ ಎಲೆ ಏನು ಕಾಣುವುದೇ ಇಲ್ಲ. ನೋಡಿ, ಇದು ದಾಸವಾಳ ಗಿಡ, ಇದಕ್ಕೆ ನೀರಿನ ಅವಶ್ಯಕತೆ ಅಷ್ಟೇನಿಲ್ಲ, ಆದರೆ ಇದರಲ್ಲಿ ತುಂಬ ಹೂವಾಗಿದೆ. ಆದರೆ ಇದು ಕೈಗೆಟಕುತ್ತಿಲ್ಲ, ಆದಷ್ಟು ಮೇಲೇನೆ ಉಂಟು. ನಮಗಿಲ್ಲಿ ಬಟ್ಟೆ ಒಗೆಯುವುದು ಅಂತ ಹೇಳಿದರೆ ಭಾರಿ ಹೆದರಿಕೆ. ಯಾಕೆಂತ ಹೇಳಿದರೆ ನೋಡಿ, ಮೇಲೆ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ರೆಡಿಯಾಗಿದೆ ಬೀಳಲಿಕ್ಕೆ. ಯಾಕೆಂದರೆ ನಮ್ಮ ಇಲ್ಲಿ ತೆಂಗಿನಕಾಯಿ ತೆಗೆಯುವವರು ಸಹ ಯಾರಿಲ್ಲ. ಹಾಗೆ ನೋಡಿ, ಇದು ನಮ್ಮ ಮಾವಿನ ಮರ. ಇದರಲ್ಲಿ ಈ ಸಲ ಈ ಸಲ ಒಂದು ಕೂಡ ಮಾವಿನ ಹಣ್ಣು ಆಗಲಿಲ್ಲ, ಖಾಲಿ ಹೂವೇ ಹೋಗಲಿಲ್ಲ. ಈ ಸಲ ಅಂತೂ ಮಾವಿನ ಹಣ್ಣು ಆಗೋದು ಸ್ವಲ್ಪ ಕಷ್ಟ ಅಂತಲೇ ಕಾಣ್ತದೆ. ನೋಡಿ, ನಮ್ಮ ಮಗ ಕಟ್ಟಿಗೆಲ್ಲ ತರ್ತಿದ್ದಾನೆ ಬಚ್ಚಲಿಗೆ ಇವತ್ತು.
ಬಚ್ಚಲ್ಗೆ ಅಲ್ಲ ಇದು, ನಾನು ಅಲ್ಲಿಗೆ ಅಡುಗೆ ಕೋಣೆ.
ಮತ್ತೆ ಎಲ್ಲಿಗೆ? ಅಡಿಗೆ ಕೊನೆಗ ಆಯ್ತು, ಅಲ್ಲಿಡಾಯ್ತಾ. ನೋಡಿ, ಇದು ದಾಸವಾಳದ ಮೊಗ್ಗು ನಾಳೆಗೆ ರೆಡಿಯಾಗೋದು. ನೋಡಿ, ಇಲ್ಲಿ ಒಂದು ಇನ್ನು ಸಂಜೆ ಆದರೂ ಕೂಡ ಇದು ಬಾಡಲಿಲ್ಲ ಹೂವು. ನೋಡಿ ಹೇಗೆ ಉಂಟು. ಅದರ ಮಧ್ಯಾಹ್ನ ಆದ ಕೂಡಲೇ ಕಪ್ಪಾಗಿ ಆಗ್ತಿತ್ತು.
ಬಿಸಿಲಿನ ಒಂದು ಪವರಿಗೆ ನಮ್ಮ ಎಲ್ಲ ಗಿಡಗಳು ಮರಗಳೆಲ್ಲ ಸಾಯ್ತಾನೆ ಉಂಟು ನೋಡಿ. ಇದೊಂದು ಸಾಯಲಿಕ್ಕೆ ರೆಡಿಯಾಗಿ ನೋಡಿ. ಇದು ನಮ್ಮ ಹಲಸಿನ ಮರ, ಇದು ಸಹ ಸತ್ತ ಆಗಿದೆ, ಎಲ್ಲ ಏನಿಲ್ಲ ಇದರಲ್ಲಿ. ಬುಡದಿಂದಲೇ ಗೆದ್ದಲು ಬಂದಿದೆ ನೋಡಿ, ಮೇಲೆ ತುದಿ ತನಕ ನೋಡಿ, ಎಲ್ಲ ಏನಿಲ್ಲ. ಆಯ್ತಾ ಕಟ್ಟಿಕೊಂಡೋಗಿ?
ಇಲ್ಲ ಉಂಟು.
ಸರಿ ಸರಿ, ಆಯ್ತಾ ಆಯ್ತಾ. ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕು ಅಂತೇಳಿ. ಫುಲ್ ಆಯ್ತಾ?
ಹ್ಮ್ ಒಳ್ಳೆ.
ಹ್ಞೂ, ಗಿಡಕ್ಕೆ ಹಾಕು. ನೀರೆಲ್ಲ ಇಲ್ಲದೆ ಗಿಡದಲ್ಲಿ.
ಇದು ಎಂತ ಕಂಪನಿ ಬೆಳಿಗ್ಗೆ ಬೆಳಿಗ್ಗೆ.
ಇದ್ಯಾವುದು ಬೂರು? ಇದ್ಯಾವುದರದ್ದು ಬೂರು ಹೋದದ್ದು?
ಅದು ಚಿಕ್ಕ.
ಇದು ಟೊಮೆಟೊದು ಗಿಡ ಅಲ್ಲ, ಇದು ಟೊಮೆಟೊದು.
ಯಾವುದು?
ನಮ್ಮ ಸಂಜೆಯ ತಿಂಡಿ ರೆಡಿ ಆಯಿತು, ಇಡ್ಲಿ. ನೋಡಿ, ಮಹಾನ್ ಕೂಡ ಇಡ್ಲಿ ತಿಂತಾ ಇದ್ದಾನೆ ಭಾರಿ ಕಷ್ಟದಲ್ಲಿ, ಟಿ ವಿ ನೋಡ್ತಾ.
ಛೋಟಾ ಭೀಮ್.
ಚೋಟ ಭೀಮ್ ಮತ್ತೆ
ಅಲ್ಲ, ಛೋಟಾ ಭೀಮ್.
ನಮ್ಮ ಬಾಳೆ ಗಿಡದಲ್ಲಿ ಗೊಣೆ ಹಾಕಿದ್ದ ನೋಡುವ. ಈ ಸಲ ಒಂದು ಕೂಡ ಹಾಕಲಿಲ್ಲ. ಇಲ್ಲಾಂದರೆ ಇದರಲ್ಲಿ ಒಂದು ಇಲ್ಲೊಂದು ಎರಡು ಮೂರು ಬಾಳೆ ಗಿಡ ಇತ್ತು, ಮೂರು ಗೊಣೆ ಹಾಕಿತ್ತು ಬಾಳೆಹಣ್ಣಿದ್ದು. ಈ ಸಲ ಇಲ್ಲ, ಹಾಕಲಿಲ್ಲ. ಇದೊಂದು ಹಲಸಿನ ಮರ ನೋಡಿ, ಇದೊಂದು ಬೂರು ನೋಡಿ ಅಂತೆ. ಇದೆಲ್ಲ ಚಿಕ್ಕದಿರುವಾಗ ನಮಗೆಲ್ಲ ಪೆಟ್ಟು ಕೊಡಲಿಕ್ಕೆ ಈ ಬೂರನ್ನು ಉಪಯೋಗಿಸ್ತಿದ್ದು ನೋಡಿ. ಇದರಲ್ಲಿ ಪೆಟ್ಟು ಕೊಡಲಿಕ್ಕೆ ಭಾರಿ ಒಳ್ಳೆಯದಾಗ್ತದೆ ಈ ಬೋರಲ್ಲಿ. ಈಗ ಮಾತ್ರ ಇದು ನಮ್ಮ ಮನೆ ಹಿಂದ್ ಕಡೆ ಉಂಟಾಗಿ, ಮೊದಲು ಎದುರು ಕಡೆನೇ ಇತ್ತು. ಒಂದು ಕಂಬ, ನಮ್ಮ ಮೊದಲಿನ ಮನೆ ಹಳೆ ಮನೆಯದು ಕಂಬ ನೋಡಿ. ನಮ್ಮದು ಲಾಗನ್ನು ನಮ್ಮ ಲಾಗನ್ನು ಈಗ ನಾವು ಮುಗಿಸ್ತಿದ್ದೇವೆ.
ಇದೆಲ್ಲ ನೋಡಲ್ಲ, ಎಂಥಾರು ಇರ್ಬೋದು.
ಹಾ
ನಮ್ಮದೆಲ್ಲ ಇದ್ದ ಸಾಮಾನೆಲ್ಲ ಇಲ್ಲಿ ಉಂಟು ನೋಡಕ್ಕ.
ಹ್ಮ್
ಛೇ, ಇದು ಮೊದಲಿನ ಟಿ ವಿದು ಬೂಸ್ಟರ್, ಇದು ವಯರೆಲ್ಲ ಇಲ್ಲಿ ಉಂಟು.
ಹ್ಮ್
ಹ್ಞೂ ಬೇಡ, ಅದಲ್ಲಿ ಇಡು ಇಡು.
ಇದನ್ನೆಲ್ಲ ತಗೊಂಡು ಹೋಗ್ಬೋದು. ಹ್ಮ್
ನಮಗೆ ಇಲ್ಲಿ ಒಂದು ಇದು ಬೂಸ್ಟರ್ ಮೊದಲಿದು ಟಿ ವಿದ್ದು,
ಅದು ಬೇಕಿತ್ತ?
ಅದು ಬೇಕಾಗ್ತದೆ. ಅದು ಈಗ ಹಾಳಾಗಿರ್ಬೋದು.
ಹ್ಮ್
ಆ್ಯಂಟೆನಿದ್ದು ಟಿ ವಿದ್ದು.
ನೋಡುವ, ಕನೆಕ್ಷನ್ ಕೊಡ್ಬೋದು.
ಹ್ಞೂ ಬೇಡ ಬೇಡ, ವಯರೆಲ್ಲ ಅದ್ರಲ್ಲಿ ಇರಲಿ, ಇಡು ಬಿಡು.
ಎಂತಕ್ಕೆ ಅದು ಎಂತ?
ಹ್ಞೂ
ಹ್ಮ್
ಅಲ್ಲೇ ಇರಲಿ, ವಯರೆಲ್ಲ ಅಲ್ಲೇ ಇಡು. ಹ್ಞೂ ಬೇಡ.
ಮೊದಲು ನಮ್ದು ಮನೆ ಇಲ್ಲಿದ್ದದ್ದು, ಮತ್ತೆ
ಹ್ಞೂ ಹ್ಞೂ ನೋಡು, ನಮ್ಮದು ಎಲ್ಲ ಗುಜಿರಿ ವಸ್ತುಗಳನ್ನೆಲ್ಲ ಇಲ್ಲಿ ಹಾಕಿದೆ ನೋಡಿ. ನಮ್ಮದು ಸೈಕಲ್, ನಾವು ಚಿಕ್ಕದಿರುವಾಗ ಬಿಡುವಂಥ ಸೈಕಲನ್ನು ಸಮೇತ ಇಲ್ಲಿ ಹಾಕಿದ ಹಾಗೇನೆ ಉಂಟು ನೋಡು.
ಹಾಗೆ ಉಂಟಾ
ಸೈಕಲ್ ಸೈಕಲ್ ಇತ್ತು ನೋಡಿ, ಸೈಕಲ್ ಇದು ಹಿಂದಿದ್ದು ಪೊಸಿಷನ್.
ಹಿಂದಿದ್ದು ಬಸ್.
ಹ್ಞೂ
ಇದು ಯಾವಾಗ ಯಾರ್ದು?
ನಮ್ಮದು ಸೈಕಲ್, ನಾವು ಮೊದಲು ಚಿಕ್ಕದಿರುವಾಗ.
ನೀವು ಚಿಕ್ಕದಿರುವಾಗದ್ದ ಆಯ್ತಾ?
ಹ್ಞೂ ಹ್ಞೂ ಮತ್ತು ಡೈನಮ್ ಎಲ್ಲ ಸೈಕಲ್ ಇದು ಎಲ್ಲ ಹಾಳಾಗಿ ಹೋಗಿದೆ.
ಹ್ಮ್
ಎದುರ್ದು ಪೊಸಿಷನು ಅಲ್ಲಿ ಉಂಟು, ಬ್ರೇಕ್ ಎಲ್ಲ
ಎಂತದು?
ಅಕಲಿ ಟೈರ್ ಪೆಡಲ್ ಕಾಣ್ತುಂಟು.
ಹ್ಮ್ ಇದೆಂತ?
ಅದು ಅದರದ್ದು ಹ್ಯಾಂಡ್ಲ್ ಇತ್ತು.
ಇದು ಕೂಡ ಇದರದ್ದು ಇದು ಹೋಗಿದೆ.
ಹ್ಞೂ ಸಹ ಕಟ್ಟಾಗಿದೆ ನೋಡು. ಹ್ಯಾಂಡಲ್ ಇಲ್ಲಿ ಉಂಟು, ಇಲ್ಲಿ ಕಟ್ಟಾಗಿ ಹ್ಯಾಂಡಲ್.
ಇದು ಇದು ಚಿಕ್ಕ
ಇದು ನಾವು ಮೊದಲು ಚಿಕ್ಕದಿರುವಾಗ ಶಾಲೆಗೆ ಹೋಗು ಬಿಡುವಂಥ ಸೈಕಲ್ ಇದು ಇಲ್ಲೇ ಉಂಟು ಇಷ್ಟು ದಿವಸ.
ಹಾ, ನಂದೊಂದಿತ್ತಲ್ಲ ಸಣ್ಣ ಸೈಕಲ್.
ನಿನ್ನದಲ್ಲಿ ಉಂಟು, ಮನೆ ಹತ್ರ ಉಂಟು. ಬಾ ಹೋಗು.
ನಾನು ಆ ಸೈಕಲ್ ಅಲ್ಲ, ನಾನು ಸಣ್ಣದಿರುವಾಗದ್ದು.
ಹ್ಞೂ ಈಗ ಇದು ಸಹ ಇಲ್ಲೇ ಉಂಟು ಈಗ.
ಯಾವುದು
ಹ್ಞೂ
ಇದು? ಹಾ
ಹಾಂ, ಇದು ಭರಣಿ ಅಂತೇಳಿ, ಭರಣಿ ಭರಣಿ ಇದು ಉಪ್ಪಿನಕಾಯಿ ಎಲ್ಲ ಮಾಡಿ ಹಾಕಿಡುವಂಥದ್ದು.
ಹ್ಮ್
ಉಪ್ಪಿನಕಾಯಿ ಅಲ್ಲವ, ಹಲಸಿನ ರೆಚ್ಚೆ, ರೆಚ್ಚೆಯನ್ನೆಲ್ಲ ಉಪ್ಪಲ್ಲಿ ಹಾಕಿಡುವಂಥದ್ದು ಇದು.
ಹ್ಮ್ ಹೌದು.
ಭರಣಿ ಅಂತ ಹೇಳ್ತಾರೆ ಇದನ್ನು. ನೋಡಿ ಮೊದಲಿ ಇದೆಲ್ಲ ಮೊದಲಿದ್ದು ಮಡಕೆ
ಇದು ಎಲ್ಲ ಕಾದು ಅದನ್ನೆಲ್ಲ ಬಿಸಾಡಿದ್ದು.
ಬಿಸಾಡಿದೆಲ್ಲ ಇದು.
ಆ ನಿಮ್ಮ ಆಗ ನಮ್ಮ ಮನೆಯಲ್ಲಿತ್ತು.
ನಮ್ಮ ಮನೆ ಆಗ ಅಲ್ಲಿ ಬೇರೆ ಕಡೆಯಲ್ಲಿ
ಎಲ್ಲಿ?
ಇಲ್ಲೇ ಇತ್ತು ನಮ್ಮದಕ್ಕೆ, ಇಲ್ಲಿ ಮನೆ ಇತ್ತು.
ಅಲ್ಲ ಮರ ಉಂಟು.
ಹಾಂ, ಮರ ಉಂಟಲ್ಲಿ. ಅಕ್ಕ ನೋಡು, ಸುತ್ತ ಕಾಡಿನಾಗೆ ಕಾಣ್ತಾ ಉಂಟು.
ಹಾ ಹೌದು, ಕಾಡಲ್ಲ, ರಾತ್ರಿ ಎಲ್ಲ ಚಿರತೆ ಬರ್ಬೋದು.
ಹ್ಞೂ, ಚಿರತೆ ಬರ್ಬೋದು ಇಲ್ಲದ್ರೆ ಸಹ.
ಅಲ್ಲಿ
ಹ್ಞೂ, ಇದು ಸಹ ಎಂಥದ್ದು ಹಾಗೆಲ್ಲ ಹೋಗ್ಬಿಡು, ಎಂಥದ್ರು ಹಾವಿನ ಇರ್ಬೋದು.
ಇದನ್ನು ತೆಗೆಯುವುದು.
ಅದು ಬೇಡ, ಅದು ಹಗ್ಗ ಇರಲಿ, ಅದಿರಲಿ, ಅದು ಬೇಡ.
ನಾನು ಎಣಿಸಿದ್ದು ಅದರೊಳಗೆ ಎಂತ ಉಂಟಲ್ಲ.
ಹ್ಞೂ, ಅದರಲ್ಲೇನಿಲ್ಲ.
ಅಪ್ಪ ಹಾವಿದು ಚರ್ಮ
ಹ್ಞೂ, ಓ ನೋಡಿ, ಅಷ್ಟು ಹೇಳಿದ್ದು ತಟ್ಟು ಹಾವಿದ್ದು ನೋಡಿ, ಇದಿಲ್ಲಿ ಕಾಣ್ತಾ ಉಂಟು. ಹಾವಿದ್ದು ಸಿಪ್ಪೆ ಜಾರಿಸಿ ಹೋಗಿದೆ ಇಲ್ಲಿ. ಇಲ್ಲೆಲ್ಲ ಹಾವುಗಳೆಲ್ಲ ಬರ್ತಾನೇ ಇರ್ತದೆ ನೋಡಿ. ಇದು ಯಾವುದು ಯಾವುದು ದೊಡ್ಡ ಹಾವಿದ್ದು ಸಿಪ್ಪೆ ಇದು ನೋಡಿ, ಇಲ್ಲಿ ಕಾಣ್ತಾ ಉಂಟು.
ಅದನ್ನೆಲ್ಲ ಫೋಟೋ ತೆಗೆದು ಬಾರ.
ಹಾಂ, ಬಾಗಿ ಜಾಗ್ರತೆ ಆಗಬೇಕು, ಅದಕ್ಕೆ ನಾನು ಹೇಳಿದ್ದು.
ಅಕ್ಕ ಇಲ್ಲಿ ನಿಮ್ಮ ಕಾಲಾಗಿದೆ ಆಚೆ.
ಓ ಓ ಇಲ್ಲಿ ಸುಂಟ ಏಕೋ ಹಾವು ಸಿಪ್ಪೆ ಜಾರಿಸಿದೆ.
ಯಾಕೆ ಈ
ಬಾಬಾ ನಾವು ಆಚೆ ಹೋಗು ಹೋಗು.
ಅದರ.
ನಮಸ್ತೆ ನಮಸ್ತೆ ವೀಕ್ಷಕರೇ, ಇವತ್ತಿನ ಲಾಗನ್ನು ನಾವು ಇಲ್ಲಿಗೆ ಮುಗಿಸ್ತಿದ್ದೇವೆ. ಇನ್ನು ನಾವು ಹೋಗುದು. ನಮಸ್ತೆ.